ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಇದು ನನ್ನ ಸಂಡೆಯ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ, ಏನು ಅಂತೆಲ್ಲ ನಿಮಗೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಸೊ ಇವತ್ತು ನಾವು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ನಮ್ಮ ಹಸ್ಬೆಂಡ್ ಅವರ ಅಕ್ಕ ಮನೆಗೆ ಹೊರಟಿದ್ದೀವಿ. ಅಲ್ಲಿಗೆ ಹೋಗಿ ಏನೇನೆಲ್ಲ ಮಾಡ್ತೀವಿ, ಏನಕ್ಕೋಸ್ಕರ ಹೋಗ್ತಾ ಇದ್ದೀವಿ ಇವತ್ತು ಅಂತ ನಿಮ್ಗೆ ಹೇಳ್ತೀನಿ. ನೋಡಿ, ಪಾಪು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದ ಒಂದವೇ ಹೋಗ್ತಾ. ಸೊ ನಾನಿವತ್ತು ಅಲ್ಲಿಗೆ ಹೋಗ್ತಾ ಇರೋದು ಬಾಣಂತಿಯವ್ರಿಗೆ ತಣ್ಣೀರು ಮುಟ್ಟಿಸುವ ಶಾಸ್ತ್ರನ ಮಾಡಿಸ್ಬೇಕು ಅಂತ ಹೇಳ್ತಾರಲ್ಲ, ಸೊ ಅದನ್ನು ಮಾಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಹೋಗ್ತಾ ಇರೋದು ನಾವು. ಯೂಶ್ವಲಿ ನೋಡಿ, ನಮ್ಮ ಕಡೆ ಏನು ಮಾಡ್ತಾರೆ ಅಂತಂದರೆ, ಈ ಥರ ಯಾವುದೇ ಕೊಳಾಯಿ ಅಥವಾ ನಲ್ಲಿ ಎಲ್ಲಿರುತ್ತೆ ಅಲ್ಲಿ ಅದನ್ನು ತೊಳೆದು ಪೂಜೆ ಮಾಡಿಸಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿಸ್ತಾರೆ. ಸೊ ಅದು ಮೊದಲನೇ ತಣ್ಣೀರು ಮುಟ್ಟುವ ಶಾಸ್ತ್ರ ಥರ ಆಗಿರುತ್ತೆ. ಅದು ಇಲ್ಲೇ ಅಂತಲ್ಲ, ಎಲ್ಲೇ ಕೊಳ ಇದ್ರೂ ಅಲ್ಲಿ ಮುಟ್ಟಿ ತೊಳೆದು ಅದನ್ನು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳ್ತಾರೆ. ಹಾಗೆ ಇದಾದಮೇಲೆ ಒಂದು ತುಂಬಿದ ಬಿಂದಿಗೆನ ಎತ್ಕೊಳ್ತಾರೆ. ಅದು ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಒಂದು ತುಂಬಿರೋಂಥ ಫುಲ್ ತುಂಬಿರಬೇಕು. ಸೊ ಅಲ್ಲೂ ಸಹ ತಣ್ಣೀರು ತುಂಬಿರೋಂಥ ಬಿಂದಿಗೆನ ಈ ಥರ ಒಂದು ಕಡೆ ಇಟ್ಟು ಅದಕ್ಕೂ ಸಹ ಅರಿಶಿನ ಕುಂಕುಮ ಹೂವು ಎಲ್ಲನೂ ಇಟ್ಟು ಪೂಜೆ ಮಾಡಿಸ್ತೀವಿ. ಸೊ ಹಾಗೆ ಇದೇ ಬಿಂದಿಗೆಯಿಂದನೇ ನೀರು ತೊಗೊಂಡು ತುಳಸಿ ಗಿಡಕ್ಕೆ ಹಾಕಿ, ಹಾಗೆ ಅದೇ ಬಿಂದಿಗೆಯಿಂದನೇ ನೀರು ತೊಗೊಂಡು ಪಾಪುದು ಯಾವುದಾದ್ರು ಒಂದು ಬಟ್ಟೆನ ವಾಶ್ ಮಾಡಿಸ್ತಾರೆ. ಏನಕ್ಕೆ ಈ ಥರ ಮಾಡ್ತಾರೆ, ಇದೆಲ್ಲ ಶಾಸ್ತ್ರಗಳು ಯಾಕೆ ಮಾಡ್ತಾರೆ ಅಂದರೆ, ಸೊ ಈಗ ಬಾಣಂತಿಯರಿಗೆ ತಣ್ಣೀರೆಲ್ಲ ಮುಟ್ಸೋದಿಲ್ಲ, ಬಿಸಿನೀರೇ ಕುಡಿಯೋದು ಕೊಡ್ತಾರೆ, ಪ್ರತಿಯೊಂದಕ್ಕೂ ಬಿಸಿನೀರನ್ನೇ ಯೂಸ್ ಮಾಡ್ತಿರ್ತಾರೆ. ಸೊ ಅದರಿಂದ ಈ ತಣ್ಣೀರನ್ನ ಫಸ್ಟ್ ಟೈಮ್ ಮುಟ್ತಾ ಇರೋದು, ಪಾಪು ಹುಟ್ಟಿದ್ಮೇಲೆ ಫಸ್ಟ್ ಟೈಮ್ ಮುಟ್ತಾ ಇರೋದು. ಸೊ ಯಾವುದೇ ರೀತಿ ಕೋಲ್ಡು ಅಥವಾ ನೀರಿನಿಂದ ಬರೋ ಯಾವುದೇ ರೀತಿ ತೊಂದರೆಗಳು ಮಗುಗೆ ಆಗದೇ ಇರಲಿ ಅಂತೇಳಿ ಈ ಥರ ಒಂದು ಗಂಗೆ ಪೂಜೆನ ಮಾಡಿಸಿ ಅದರಿಂದ ಆ ನೀರನ್ನು ತೊಗೊಂಡೋಗಿ ತುಳಸಿ ಕಟ್ಟೆಗೆ ಹಾಕಿಸ್ತೀವಿ. ಸೊ ತುಳಸಿ ಕಟ್ಟೆಗೆ ಹಾಕಿಸಿ ಆದಮೇಲೆ ಅದೇ ನೀರನ್ನು ತೊಗೊಂಡು ಒಂದು ಪಾಪು ಬಟ್ಟೆನ ವಾಶ್ ಮಾಡಿಸ್ತೀವಿ. ಅಲ್ಲಿಗೆ ಆ ತಣ್ಣೀರು ಮುಟ್ಟಿದ ಶಾಸ್ತ್ರ ಅಥವಾ ಏನಾದ್ರು ದೋಷಗಳು ಅಥವಾ ಏನಾದರೂ ಆಗುವಂಥದ್ದಿದ್ರೆ ಎಲ್ಲ ಹೋಗಲಿ, ಇಲ್ಲೇ ಇವಾಗಲೇ ಹೊರ್ಟೋಗ್ಲಿ ಅಂತ ಒಂದು ನಂಬಿಕೆ ಮುಂಚೆಯಿಂದನೂ. ಸೊ ನಮ್ಮ ಕಡೆ ಈ ಥರ ಒಂದು ಶಾಸ್ತ್ರನ ಮಾಡ್ತಾರೆ. ನಿಮ್ಮ ಕಡೆ ಯಾರ ಕಡೆ ಆದರೂ ಏನಾದರೂ ಡಿಫ್ರೆಂಟಾಗಿ ಏನಾದರೂ ಶಾಸ್ತ್ರ ಮಾಡಿಸಿದ್ರೆ ನೋಡೋಣ, ಕಮೆಂಟ್ ಮಾಡಿ ತಿಳಿಸಿ. ಒಬ್ಬೊಬ್ಬರ ಕಡೆ ಒಂದೊಂದು ಥರ ಮಾಡ್ತಾರಲ್ಲ, ತಿಳ್ಕೊಳ್ಳೋದಕ್ಕೆ ನಮಗೂ ಕ್ಯೂರಿಯಾಸಿಟಿ ಇರುತ್ತೆ. ನೋಡಿ, ಈಗ ಇಲ್ಲಿ ಅದೇ ಬಿಂದಿಗೆಯಿಂದ ನೀರನ್ನು ಎತ್ಕೊಂಡು ನೀರು ತೊಗೊಂಡು ಪಾಪದ ಒಂದು ಪುಟ್ಟ ಬಟ್ಟೆ ಯಾವುದಾದ್ರೂ ಆಗಿರ್ಬೋದು, ಒಂದು ಪುಟ್ಟ ಬಟ್ಟೆನ ಈ ಕೊಳೆಗೆ ಫಸ್ಟ್ ಪೂಜೆ ಮಾಡಿರ್ತೀವಲ್ಲ, ಈ ಕೊಳೆಯಲ್ಲಿ ಸ್ವಲ್ಪ ಹಿಡಿದು ನೆನೆಸ್ಕೊಂಡು ಆಮೇಲೆ ಬಿಂದಿಗೆಯಿಂದ ತೊಗೊಂಡು ವಾಶ್ ಮಾಡಬೇಕು ಪಾಪ ಬಟ್ಟೆನ. ಇದೇ ಒಂದು ಕಂಪ್ಲೀಟಾಗಿ ಒಂದು ಶಾಸ್ತ್ರ. ಅಂದರೆ ನಾನು ಫಸ್ಟ್ ಟೈಮ್ ತಣ್ಣೀರು ಮುಟ್ಟಿದೆ, ಓಕೆ ಫೈನ್, ಇನ್ಮೇಲೆ ಮುಟ್ಬೋದು ಅನ್ನೋ ಥರ. ಇನ್ಮೇಲೆ ಯಾವಾಗಾದರೂ ಮುಟ್ಟಿದ್ರು ಏನೂ ಪ್ರಾಬ್ಲಮ್ ಆಗೋಲ್ಲ. ಬಟ್ ಒಬ್ಬೊಬ್ಬರು 1 ಇಯರ್ವರೆಗೂ ಮುಟ್ಟೋದೇ ಇಲ್ಲ, ಒಬ್ಬೊಬ್ಬರು 5 ಮಂತ್ಸಲ್ಲಿ ಈ ಥರ ಶಾಸ್ತ್ರ ಆದಮೇಲೆ ಮುಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ಅವ್ರವ್ರ ಮೇಲೆ ಡಿಪೆಂಡು.
ನೋಡಿ, ಈ ಥರ ಬಿಂದಿಗೆಯಿಂದನೂ ಒಂದು ಗ್ಲಾಸ್ ನೀರು ತೆಗೆಸ್ಬಿಟ್ಟು ಹಾಕಿ ವಾಶ್ ಮಾಡಿಸೋದಷ್ಟೆ. ಸೊ ಇದು ಫುಲ್ಲು ಈ ತಣ್ಣೀರು ಮುಟ್ಟಿಸುವ ಶಾಸ್ತ್ರದ ವಿಡಿಯೋ ಆಗಿರುತ್ತೆ. ಹಾಗೆ ಇವತ್ತು republicday ಇರೋದ್ರಿಂದ ಸ್ವಲ್ಪ ಸಿಂಪಲ್ಲಾಗಿ ಹೆಂಗಾಗುತ್ತೋ ಆ ಥರ ಆದರೂ ಒಂದು ಫೋಟೋ ಶೂಟ್ ಮಾಡೋಣ ಪಾಪುಗೆ ಅಂತ ಅಂದ್ಕೊಂಡ್ವಿ. ಯಾಕಂದರೆ ನಾವು ಹೋಗಿದ್ದೆ ಮಧ್ಯಾಹ್ನ, ಹೋಗಿ ಅಡುಗೆ ಮಾಡ್ಕೊಂಡೆಲ್ಲ ಊಟ ಮಾಡಿ ಆಮೇಲೆ ಈ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲೇ ಸಂಜೆ ಆಗೋಗಿತ್ತು. ಸೊ ಇರಲಿ, ಒಂದು ಸಿಂಪಲಾಗಿ ಏನಾರ ಮಾಡ್ಕೊಳ್ಳೋಣ ಅಂಥೇಳಿ ಸಿಂಪಲಾಗಿ, ತುಂಬ ಸಿಂಪಲಾಗಿ ರೆಡಿ ಮಾಡಿಬಿಟ್ಟು ಒಂದು ಫೋಟೋಸ್ನ ತೆಗೆದುಕೊಂಡ್ವಿ. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ. republicdayಗೆ ತುಂಬ ಸಿಂಪಲ್ಲು, ಒಂದೆರಡರಿಂದ ಮೂರು ಐಟಮ್ಸ್ ಇಟ್ಕೊಂಡು ಮಾಡಿರೋದು ಇದಷ್ಟೇನೆ. ಪಾಪು ಬೇರೆ ಮಲ್ಕೊಂಡಿದ್ದ, ಯಾಕೋ ತುಂಬ ಅಳ್ತಾ ಇದ್ದ ಇವತ್ತು, ಹಠ ಮಾಡ್ತಾ ಇದ್ದ. ಅವನೊಂಥರ ಹೆಂಗೆ ಅಂದರೆ ಎತ್ತಿ ನಿಂತ್ಕೊಂಡ್ರೆ, ಎತ್ಕೊಂಡು ನಿಂತ್ಕೊಂಡ್ರೆ ಸುಮ್ಮನೆ ಇರ್ತಾನೆ, ಕುತ್ಕೊಂಡ್ರೆ ಮಾತ್ರ ಅಳ್ತಾನೆ ಇರ್ತಾನೆ, ಮಲಗಿಸ್ಕೊಂಡ್ರು ಅಳ್ತಾ ಇರ್ತಾನೆ. ನೋಡಿ, ಫಸ್ಟು ಚಾಪೆ ಹಾಸಿ ಅದ್ರ ಮೇಲೆ ಒಂದು ಬೆಡ್ಶೀಟನ್ನು ಹಾಸಿ ಅದ್ರ ಮೇಲೆ ಪಾಪುಗೆ ಫೋಟೋಸ್ ಚೆನ್ನಾಗಿ ಬರುತ್ತೆ ಈ ಥರ ವೈಟ್ ಬ್ಯಾಕ್ಗ್ರೌಂಡ್ ಇದ್ದರೆ ಅಂತ ಈ ವೈಟ್ ಕ್ಲಾತ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಇದು, ಸಾಫ್ಟಾಗಿ ಕ್ಲಾತು. ಇದ್ರಲ್ಲಿ ನಾನು ಏನೂ ಮಾಡಿಲ್ಲ, ನಾರ್ಮಲಾಗಿ ನಮ್ಮ ಫ್ಲ್ಯಾಗ್ ಕಲರು ಕೇಸರಿ ಬಿಳಿ ಹಸಿರು ಏನಿದೆ, ಸೊ ಅದು ಬಲೂನ್ಸು ಮತ್ತು ಒಂದು ಫ್ಲ್ಯಾಗ್ ತೊಗೊಂಡು ಬಂದಿದ್ವಿ. ಹಾಗೆ ನಾವು ದುಪ್ಪಟ್ಟ ಹುಡ್ಕಿದ್ವಿ, ನಮಗೆಲ್ಲೂ ಸಿಗಲಿಲ್ಲ. ಸೊ ಹಾಗಾಗಿ ಅವನಿಗೆ ಒಂದು ಆರೆಂಜ್ ಕಲರ್ ವೈಟ್ ಮಿಕ್ಸ್ ಇರುವಂಥ ದುಪ್ಪಟ್ಟದಲ್ಲಿ ಪೇಟ ಥರ ಸುತ್ತಬಿಟ್ಟು ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅವನಿಗೂ ಸಹ ಲೈಟಾಗಿ ವೈಟ್ ಮಿಕ್ಸ್ ಆಗಿರೋಂಥ ಶರ್ಟ್ ಹಾಕಿ ಬ್ಲೂ ಜೀನ್ಸ್ ಹಾಕಿದ್ವಿ. ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ನು ಕೂಡ. ಹಾಗೆ ಇಲ್ಲಿ ಮಂಕಿ ಇತ್ತು, ನಿಮಗೆ ಗೊತ್ತಿರುತ್ತೆ 3 ಮಂಕಿಗಳು ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತನಾಡಬಾರ್ದು ಅಂತ ಏನು ಅವಾಗಿಂದನೂ ಚಿಕ್ಕ ಮಕ್ಕಳಿಂದ ಹೇಳ್ಕೊಟ್ಟಿರ್ತಾರಲ್ಲ, ಸೊ ಅದನ್ನು ಸಹ ಯೂಸ್ ಮಾಡಿಕೊಂಡೆ ಫೋಟೋ ಕ್ಯಾಪ್ಚರ್ ಮಾಡೋದಕ್ಕೆ ಚೆನ್ನಾಗಿ ಬರ್ತಿತ್ತು ಅಂತ. ಹಾಗೆ ಒಂದಷ್ಟು ಪ್ಲಾಸ್ಟಿಕ್ ಗಿಡಗಳಿತ್ತು ಒಂದೆರಡು ಮೂರು, ಸೊ ಅದನ್ನು ಯೂಸ್ ಮಾಡಿಕೊಂಡೆ. ಹಾಗೆ ಕ್ರಿಸ್ಮಸ್ಗೆ ಫೋಟೋಸ್ ತೆಗಿಯೋಕ್ಕೆ ಅಂತ ಒಂದು ಪುಟಾಣಿ ಗಿಫ್ಟ್ ಬಾಕ್ಸ್ ಥರದ್ದು ಬಂದಿತ್ತು. ಸೊ ಅದನ್ನು ನೋಡೋಣ, ಇಟ್ಕೊಳ್ಳೋಣ, ಸಿಂಪಲಾಗಿ ಅದು ಚೆನ್ನಾಗಿರುತ್ತೆ ಅಂತ ಅದನ್ನು ಕೂಡ ಇಟ್ಕೊಂಡೆ, ಚೆನ್ನಾಗಿ ಬಂದಿತ್ತು. ಏನು ಗೊತ್ತಾ, ನಾವು ತುಂಬ ಎಕ್ಸ್ಪೆನ್ಸಿವಾಗಿ ಮಾಡಲಿಲ್ಲ ಅಂತಂದ್ರೂ ಮನೇಲಿ ಏನು ಐಟಮ್ಸ್ ಇರುತ್ತೋ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡಿದ್ರೂ ತುಂಬ ಚೆನ್ನಾಗೇ ಬರುತ್ತೆ ಫೋಟೋಗಳು. ಆರಾಮಾಗಿ ನಾವು ಫೋಟೋಸ್ ಕ್ಯಾಪ್ಚರ್ ಮಾಡ್ಕೊಳ್ಬೋದು. ಆ್ಯಕ್ಚುಲಿ ಮೈಸೂರು ಬೇಳೆ, ಅಕ್ಕಿ ಮತ್ತು ಹೆಸ್ರು ಕಾಳಿದ್ದಿದ್ರೆ ನಾನು ನೀಟಾಗಿ ಹ್ಯಾಪಿ republicday ಅಂತ ಬರಿಬೋದಾಗಿತ್ತು. ತುಂಬ ಟೈಮ್ ಬೇರೆ ಆಗಿತ್ತು, ಮತ್ತು ನಾವು ಮೈಸೂರು ಬೇಳೆ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಹಾಗಾಗಿ ನಮಗೆ ಅದಕ್ಕೆಲ್ಲ ಟೈಮ್ ಇರಲಿಲ್ಲ ತೊಗೊಂಡು ಬಂದು ಮಾಡೋ ಅಷ್ಟೆಲ್ಲ. ನೆಕ್ಸ್ಟು ಇಂಡಿಪೆಂಡೆನ್ಸ್ ಡೇಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಸಿಂಪಲಾಗಿರಲಿ, ಒಂದು ನೆನಪಿಗಿರುತ್ತೆ republicdayದು ಅಂತ ಹೇಳಿ ಇಷ್ಟು ಸಿಂಪಲ್ಲಾಗಿಯೇ ಮಾಡಿ ಮುಗಿಸ್ಕೊಂಡ್ವಿ. ಸದ್ಯ ನನ್ನ ಮಗ ಇಷ್ಟೆಲ್ಲ ಮಾಡುವಾಗ ಮಲ್ಕೊಂಡಿದ್ದ, ಇಲ್ಲ ಅಂದಿದ್ರೆ ನಮ್ಗೆ ಇದನ್ನೆಲ್ಲ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ಎಲ್ಲ ಹಾಳು ಮಾಡ್ತಿದ್ದ. ಅವ್ನು ಮಲಗಿದ್ದು ನಮ್ಗೆ ತುಂಬ ಆರಾಮಾಗಿ ನೆಮ್ಮದಿಯಾಗಿ ಮಾಡ್ಕೊಂಡ್ವಿ ನಾವು.
ನೋಡಿ, ಈಗ ಇಲ್ಲಿ ಅವನಿಗೆ ಹಾಕುವಂಥ ಬಟ್ಟೆನ ನಾನು ಇಲ್ಲಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಪಾಪು ಅಂತೂ ಎಷ್ಟು ಚೆನ್ನಾಗಿ ಹೋಲ್ಡ್ ಮಾಡಿದ್ದ ಆ ಫ್ಲ್ಯಾಗ್ನ, ಹಾಗೆ ಫ್ಲ್ಯಾಗ್ನ ಎಷ್ಟು ಚೆನ್ನಾಗಿ ಹಿಂಗೆ ಹಾರಿಸ್ತಾ ಇದ್ದ. ಅದು ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಬಂತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದರಲ್ಲಿ ಅಲ್ಲಿ ಪಾಪು ಮಲಗಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಕತ್ಲಾಯಿತು, ಹೊರಡ್ಬೇಕು ಮನೆಗೆ ಅಂತ ಹೊರಟ್ವಿ ನಾವು. ನಿಮ್ಗೆಲ್ರಿಗೂ ಆ ಫ್ರೇಮ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಲಾಸ್ಟಲ್ಲಿ ನಾನು ಒಂದೆರಡು ಮೂರು ಕ್ಲಿಪ್ಸನ್ನು ಹಾಕ್ತೀನಿ, ಪಾಪುದು ಫೋಟೋಸ್ ಹೆಂಗೆ ಬಂದಿದೆ ಅಂತ ನೋಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ 6:30 ಸನ್ಸೆಟ್ ಎಷ್ಟು ಚೆನ್ನಾಗಿತ್ತಂತ ಅಷ್ಟು ಚೆನ್ನಾಗಿತ್ತು. ನಮ್ಮ ಪಾಪು ಹೇಳ್ತಿದ್ದಾನೆ, ಅಮ್ಮ ಯೆಲ್ಲೋ ಕಲರ್ ಸೂರ್ಯ ಬಂದಿದ್ದಾನೆ ಅಂತ. ಅಮ್ಮ ಚಂದ್ರ ಎಲ್ಲಿ, ಚಂದ್ರ ಎಲ್ಲಿ ಅಂತ ಕೇಳ್ತಾ ಇದ್ದ ನನ್ನ. ಅವ್ನಿಗೆ ತುಂಬ ಇಷ್ಟ ಯೆಲ್ಲೋ ಕಲರ್, ಈ ಥರ ಆರೆಂಜ್ ಕಲರ್ ಮಿಕ್ಸ್ ಬರುತ್ತಲ್ಲ ಸಮ್ಟೈಮ್ಸ್ ಯಾವತ್ತಾದ್ರು ಈವ್ನಿಂಗು. ಸೊ ಅದನ್ನು ನೋಡೋಕ್ಕಂತೂ ತುಂಬ ಖುಷಿ ಪಡ್ತಾನೆ. ನಾವು ಎಷ್ಟೇ ಬೇಗ ಹೊರಟು ಏನೇ ಮಾಡ್ಕೋತೀವಿ ಅಂದರೂ ಕತ್ಲಾಗೇ ಬಿಡ್ತು. ನಾವು ಮನೆಗೆ ಹೋಗೋಷ್ಟರಲ್ಲಿ 7:30 ಆಗೇ ಹೋಯಿತು. ಹಾಗೆ ಬ್ರೋನನ್ನ ಬೆಳಿಗ್ಗೆ ಬಿಟ್ಬಿಟ್ಟು ಬಂದಿರೋರು ಫುಲ್ ಕಂಗಾಲಾಗ್ಬಿಟ್ಟಿರ್ತಾಳೆ ಅವಳು, ಎಲ್ಲಿ ಹೋದ್ರು ನನ್ನ ಬಿಟ್ಟು ಇವರು ಇಷ್ಟೊತ್ತವರೆಗೂ ಅಂತ. ಆ್ಯಸ್ ಯೂಶ್ವಲ್ ನನ್ನ ಹಸ್ಬೆಂಡ್ ಮೇಲೆ ಚೆನ್ನಾಗಿ ಎಗರಾಡಿ ಕಿರ್ಚಾಡಿ ಇದು ಮಾಡ್ತಾಳೆ ಹೋಗಿದ ತಕ್ಷಣವೇ. ನೋಡಿ ಬಂದ್ವಿ ಮನೆಗೆ. ಪಾಪು ಅಲ್ಲಿಂದ ಬಲೂನ್ನೇ ಎತ್ಕೊಂಡ್ಬಂದ್ಬಿಟ್ಟಿದ್ದಾನೆ, ಆಟ ಆಡೋಕ್ಕೆ ಬೇಕು ಆಟ ಆಡೋಕ್ಕೆ ಬೇಕು ಅಂತ. ನಮಗೆ ಇಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಮನೆ ಲೈಟು ಸಹ ಆನ್ ಮಾಡೋಗಿರಲಿಲ್ಲ. ಸೊ ಬಂದ್ಬಿಟ್ಟು ಆನ್ ಮಾಡ್ಕೊಂಡ್ವಿ. ಮತ್ತು ಇದೆಲ್ಲ ಆದಮೇಲೆ ನಾನು ಗಿಡಗಳಿಗೆ ನೀರು ಹಾಕಬೇಕಾಗಿತ್ತು, ಸೊ ನೀರನ್ನು ಹಾಕ್ಕೊಂಡೆ. ನೋಡಿ ಇಲ್ಲಿ ಫೋಟೋ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೇಮು, ವೈಟ್ ಬ್ಯಾಕ್ಗ್ರೌಂಡೆಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ವೀಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.